ನಮಸ್ತೆ ನಾನ್ ಅಲ್ಲಿ ಬನತಿ ಪಿ ಎಸ್ ಸಿಂಗ್ ಬಂದ್ರೆ ದಿನ ನಮ್ಮ ಬರಾಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ರಾಂಪುರ್ ಅಂತ ರಾಮ್ಪುರ ಅಲ್ಲಿ ರಾಜ್ಯ ಹೆದ್ದಾರಿ ಆಗಿರ್ತಕ್ಕಂತ ಜಮಂಡಿಯಿಂದ ಕೂಕ್ಷಿರ್ಬೋದು ಎಲ್ಲ ಈ ಒಂದು ಎಕ್ಸಿಡೆಂಟ್ ಆಗಿದೆ ಎಕ್ಸಿಡೆಂಟ್ ಆಗಿದೆ ವ್ಯಕ್ತಿ ಗೊತ್ತಾ ಇದ್ದಾನೆ ಒಂದು ವ್ಯಕ್ತಿಗಳು ಟೂ ವೀಲರ್ ಅಲ್ಲಿ ಚಿಮಳಕೆ ಬರ್ತಾ ಇದೆ ಸರ್ ಕಡೆಯಿಂದ ಈ ಕಡೆ ಬರಾಟಿ ಹಾಸ್ಪಿಟಲ್ ಹೋಗುವಾಗ ಇಲ್ಲಿ ಮಾಡ್ತಾ ಇಲ್ ನೋಡ್ರಿ ಎಕ್ಸಿಡೆಂಟ್ ಹೇಗೆ ಎಕ್ಸಿಡೆಂಟ್ ಹೇಗಾಗಿದೆ ಅಂತಂದ್ರೆ ಇಬ್ರು ಗಂಡ ಹೆಂಡತಿ ಇಬ್ರು ಬೈಕ್ ನಲ್ಲಿ ಬಸ್ ಇರ್ತಾರೆ ಅವರು ಗೆ ಹಾಸ್ಪಿಟಲ್ ಹೋಗ್ತಿರ್ತಾರೆ ಅವು ಅಂತಂದ್ರೆ ಈ ಸೈಡ್ ಇರ್ತಕ್ಕಂತ ಒಂದು ನಾಲ್ಕೈದು ನಾಯಿಗಳು ಅಡ್ಡ ಬಂದ್ಬಿಡ್ತವೆ ಅವ್ರ್ಗ ಜಗಳ ತಗೊಂಡ್ಬಿಟ್ಟು ನಾಯಿಗಳು ತಂದ್ರು ಹಿಂದೆ ಅವ್ರು ಹೋಗ್ತಕ್ಕಂತ ಅವ್ರು ಟೂ ವೀಲರ್ ಗೆ ಹಿಂದೆ ಗಾಡಿ ಹೊಡಿತಾರೆ ಅವಾಗ ಏನ್ ಮಾಡ್ಬಿಡ್ತಾರೆ ಬಿಟ್ಬಿಡ್ತಾರೆ ಗಾಡಿ ಮುಂದೆ ಕಂಟ್ರೋಲ್ ಸಿಗಲ್ಲ ಹ್ಯಾಂಡಲ್ ಕಂಟ್ರೋಲ್ ಸಿಗೋದ್ರಿಂದ ತೋಳ್ತಾರೆ ಎಕ್ಸಿಡೆಂಟ್ ಆಗಿದೆ ಎಕ್ಸಿಡೆಂಟ್ ಆಗಿರ್ತಕ್ಕಂತ ಪ್ಲೇಸ್ ಇದಾಗಿರತ್ತೆ ಅದೇ ವ್ಯಕ್ತಿ ಏನಾಗ್ತಾನಂತಂದ್ರೆ ಅವಾಗ ಕಾನ್ಸಿಯಸ್ ಇರುತ್ತೆ ವ್ಯಕ್ತಿಗೆ ಫಾಸ್ಟ್ ಡೆತ್ ಆಗ್ತಾನೆ ಅವನಿಗೆ ನೋಡೋದಕ್ಕೆ ಹೊರಗಡೆ ಯಾವ ಕೂಡ ಏನೋ ಒಳಪೆಟ್ಟಾಗಿದೆ ಹೊತ್ತಾಗಿ ಹೊರಗಡೆ ಯಾವ ಗಾಯ ಕೂಡ ಕಾಣಿಸೋದಿಲ್ಲ ಆ ಇ ಮೇನ್ ಎಕ್ಸಿಡೆಂಟ್ ಆಗಿ ಆ ವ್ಯಕ್ತಿ ಡೆತ್ ಆಗೋದಕ್ಕೆ ರೀಸನ್ ಏನಂತಂದ್ರೆ ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿರಲ್ಲ ಎಲ್ಲಿ ಇರ್ತಕ್ಕಂಥ ಅವ್ರ ಹೆಲ್ತಿನೂ ಕೂಡ ಮುಂದೆ ಡ್ರೈವ್ ಮಾಡೋದು ವ್ಯಕ್ತಿಯು ಕೂಡ ಹೆಲ್ಮೆಟ್ ಹಾಕೊಂಡಿರಲ್ಲ ಸಪೋಸ್ ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿದ್ದೆ ಅಂತಂದ್ರೆ ಇವತ್ತು ಅವ್ನು ಜೀವ ಉಳಿತಿತ್ತು ಆದ್ರಿಂದ ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ರಿಜಂತಿ ಏನು ಅಂತಂದ್ರೆ எல்லாரும் கூடனும் வேகமாதி வாங்க சந்தேகமாக வெங்கேட்டர் சார் நம்ம ஓர்ட் சரியாச்சு நன்றி